ನೋಡಿರ್ಬೋದು, ತುಂಬಾ ದಿವಸಗಳಿಂದ ಒಂದು ರೀಲ್ ತುಂಬಾನೇ ಟ್ರೆಂಡಿಂಗ್ ನಲ್ಲಿದೆ, ವೈರಲ್ ಆಗಿದೆ. ನಿಮಗೆ ಮಾಡಕ್ ಬೇರೆ ಕೆಲಸ ಇಲ್ವಾ ಎಂದು ಪ್ರಶ್ನೆನ ಮಾಡಿದ್ದು Pavitra ತಮ್ಮ. ಸೊ ಅದಕ್ಕೆ ನಮ್ಗೇನು ಕೂಡ ಕೆಲಸ ಇಲ್ಲ, ಬಾ ಶೆಡ್ಡಿಗೆ ಹೋಗೋಣ, ಶೆಡ್ಗೆ ಹೋಗಿ ಕುಂಟಾಬಿಲೆ ಆಡೋಣ, ಹೀಗೇನೆಲ್ಲ ತುಂಬಾ ಚೆನ್ನಾಗಿ ಟಾಂಗ್ ಅನ್ನ ಕೊಡ್ತಾರೆ, ರಿಪ್ಲೈ ಉತ್ತರವನ್ನ ಕೊಟ್ಟಿರ್ತಾರೆ ಜೆ ಪಿ ಅಂತ. ಸೊ ಜೆ ಪಿ ಅಂತ ಅಂದ್ರೆ ಕರೆಕ್ಟ್ ಆಗಿ ಯಾರಿಗೂ ಕೂಡ ಗೊತ್ತಾಗಲ್ಲ. Jayaprakash Shetty news anchor Jayaprakash ಅವರು ಸೂಪರ್ ಆಗಿ ಟಾಂಗ್ ಕೊಡ್ತಾರೆ. ಅದಂತೂ ತುಂಬಾನೇ ವೈರಲ್ ಆಗೋಯ್ತು. ಎಲ್ರು ಕೂಡ ರೀಲ್ಸ್ ಮಾಡಕ್ಕೆ ಶುರು ಮಾಡ್ಬಿಡ್ತಾರೆ. ಚಿಕ್ಕವರಿಂದ ಹಿಡಿದು ದೊಡ್ಡವರ ತನಕ ಎಲ್ರು ಕೂಡ ಒಂದು ಡೈಲಾಗ್ ಅನ್ನ ತುಂಬಾ ಇಷ್ಟ ಪಡ್ತಾರೆ. ಅದು ಫ್ಲೋ ನಲ್ಲಿ ಜಯಪ್ರಕಾಶ್ ಶೆಟ್ಟಿ ಅವರಿಗೆ ಬಂದಿದ್ದು, ಯಾವುದೇ ರೀತಿ ಪ್ರಿಪೇರ್ ಆಗಿರಲಿಲ್ಲ. ಒಂದು ವಿಡಿಯೋ ಬೈಟ್ ಅನ್ನ ನೋಡಿದ ತಕ್ಷಣ ಜಯಪ್ರಕಾಶ್ ಅವರಿಗೆ ತುಂಬಾನೇ ಕೋಪ ಬರುತ್ತೆ. ಕ್ಯಾಮ್ರಾಮನ್ ಗಳಿಗೆ ನಿಮ್ಗೇನು ಮಾಡಕ್ ಕೆಲ್ಸ ಇಲ್ವಂತ ಪ್ರಶ್ನೆನ ಮಾಡ್ತಾನಲ್ಲ, ಆ ಒಂದು ಪ್ರಶ್ನೆನ ಪವಿತ್ರಾಗಿ ಮಾಡ್ಬೇಕಾಗಿತ್ತು ತಮ್ಮ, ನಿನಗೇನಕ್ಕೆ ಮಾಡಕ್ ಕೆಲ್ಸ ಇರಲಿಲ್ವ, ಏನಕ್ಕೆ ಶೆಡ್ಗೆ ಹೋಗಿದ್ದೆ ಹಾಗೆ ಅಂತ ಪ್ರಶ್ನೆ ಮಾಡ್ಬೇಕಾಗಿತ್ತು. ಕ್ಯಾಮ್ರಾಮನ್ಗೆ ಪ್ರಶ್ನೆ ಮಾಡ್ತಾರೆ, ಬಾ ಶೆಡ್ಡಿಗೆ ಹೋಗೋಣ, ನಮಗೂ ಏನು ಕೆಲ್ಸ ಇಲ್ಲ ಅಲ್ವಾ, ಶೆಡ್ಗೆ ಹೋಗಿ ಕುಂಟಾಬಿಲ್ ಆಡೋಣ ಹಾಗೆ ಹೀಗೆ ಅಂತೆಲ್ಲ ತುಂಬಾ ಚೆನ್ನಾಗಿ ಟಾಂಗನ ಕೊಡ್ತಾರೆ ಜಯಪ್ರಕಾಶ್ ಶೆಟ್ಟಿ. ಸೊ ಅವರು ನೀವಿಲ್ಲಿ ನೋಡ್ತಾ ಇರ್ಬೋದು ರಿಯಲ್ ಲೈಫ್ ನಲ್ಲಿ ಹೇಗಿದ್ದಾರೆ ಅಂತ. ಅವರ ಒಂದು ಮಡದಿಯನ್ನ ನೋಡ್ತಾ ಇರ್ಬೋದು, ಅಂದ್ರೆ ಪತ್ನಿಯನ್ನ ನೋಡ್ತಾ ಇರ್ಬೋದು. ಒಂದು ಅದ್ಭುತವಾದಂತಹ ಕುಟುಂಬ ಅಂತ ಹೇಳ್ಬೋದು. ಜೆ ಪಿ ಈಗ ಎಲ್ಲ ಕಡೆ ಫೇಮಸ್ ಆಗಿದ್ದಾರೆ, ಅದ್ಭುತವಾದಂತಹ ಆಂಕರ್. ಇದಕ್ಕೂ ಮುಂಚೆ ಸಾಕಷ್ಟು ವರ್ಷಗಳಿಂದ ನ್ಯೂಸ್ ನಿರೂಪಣೆ ಮಾಡ್ತಿದ್ದಾರೆ, ಬೇರೆ ಬೇರೆ ವಾಹಿನಿಯಲ್ಲೂ ಕೂಡ ಕೆಲಸವನ್ನ ಮಾಡ್ತಿದ್ದಾರೆ. ತುಂಬಾನೇ ಎಕ್ಸ್ಪೀರಿಯನ್ಸ್ ಇವರಿಗೆ. ಈಗಲೂ ಕೂಡ ಒಂದು ಮೇನ್ ದೊಡ್ಡ ಚಾನೆಲ್ ನಲ್ಲಿ ಒಂದು ಲೀಡ್ ಆಗಿಯೂ ಕೂಡ ಒಂದು News anchor ಆಗಿ ಕೂಡ ಕೆಲಸ ಮಾಡ್ತಿದ್ದಾರೆ. ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋವಿಂಗ್ ಇವ್ರಿಗೆ ತುಂಬಾನೇ ಇದೆ ಅಂತ ಹೇಳ್ಬೋದು. ಮೂಲತಃ ಕುಂದಾಪುರಿನವರು ತುಂಬಾ ಚೆನ್ನಾಗಿ ನ್ಯೂಸ್ ಅನ್ನ ಒಂದು ಹೇಳುವಂತ ಶೈಲಿ ಆಗಿರ್ಬೋದು, ಮಾತನಾಡುವಂತ ತುಂಬಾನೇ ಚೆನ್ನಾಗಿ ಮಾತನಾಡುತ್ತೆ. ಎಲ್ರಿಗೂ ಕೂಡ ಇಷ್ಟ ಇವರ ಒಂದು ನಿರೂಪಣೆ.